Kempegowda.
Bidadi ಹೋಬಳಿ, ರಾಮನಗರ ಜಿಲ್ಲೆ ಅವರೆಗೆರೆ ಗ್ರಾಮದಲ್ಲಿ ನಡೆಯುವ ಶ್ರೀ ಹೊಂಬಮ್ಮ ದೇವಿಯ ಜಾತ್ರಾ ಮಹೋತ್ಸವ. ಸುತ್ತಮುತ್ತಲಿನ 35ಕ್ಕೂ ಹೆಚ್ಚು ಗ್ರಾಮದ ಜನರು ಇಲ್ಲಿ ಒಟ್ಟಾಗಿ ಸೇರಿ ಪ್ರತಿ ವರ್ಷವೂ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ.
ಮೇ ತಿಂಗಳು 1ನೇ ತಾರೀಕು 33 ಹಳ್ಳಿ ಈ ದೇವತೆಯ ಆರಾಧ್ಯ ದೇವತೆ. ಹಾಗಾಗಿ ಇವತ್ತು ಕೊಂಡ ಆಯುವಂಥವ್ರು, ಆರತಿ ತರುವಂಥವ್ರು ಅವರ ಇಷ್ಟಾರ್ಥನ ಪೂರೈಕೆ ಮಾಡಿಕೊಂಡು ಆ ತಾಯಿಗೆ ಏನಾದರೂ ಒಂದು ಬೇಡಿಕೆಯನ್ನು ಸಮರ್ಪಿಸುವಂಥ ಒಂದು ಶುಭ ಗಳಿಗೆ. ಇವತ್ತು ಇಲ್ಲಿ ರಾಜಣ್ಣ, ಅವಡಿಗೆರೆ ರಾಜಣ್ಣವರು ಅಂತ ಇದ್ರು, ಅವರ ನೇತೃತ್ವದಲ್ಲಿ ನಡೀತಾ ಇದ್ದು ಇವತ್ತು ಅವ್ರ ಮಗವರು ಸಹ ಇದನ್ನ ಪೂರ್ತಿ ಸಂಪೂರ್ಣವಾದ ಜವಾಬ್ದಾರಿನ ಹೊರ್ತಾ ಇದ್ದಾರೆ. ಇವರು ಈ ಭಾಗದ ಮುಖಂಡರು ಹನುಮಂತಪ್ಪನವರು ಅಂತ. ಇಲ್ಲಿ ಯಾರೇ ಕೇಳಿದ್ರು ಇವರು ಚಿರಪರಿಚಿತರು, ಇಡೀ ತಾಲೂಕು ಹೋಬಳಿಗೆ ಚಿರಪರಿಚಿತರು. ಹಾಗಾಗಿ ನಮ್ಮ ಜೊತೆಲಿ ನಮ್ಮ ಸ್ನೇಹಿತರು ಸುರೇಶ್ ಅವರು ಬಂದಿದ್ದಾರೆ. ಈ ತಾಯಿಯ ದರ್ಶನವಾಗಿದೆ. ಎಲ್ರಿಗೂ ಆ ದೇವಿ ಜಗನ್ಮಾತೆ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ಆ ದೇವಿಯನ್ನ ಎಲ್ಲರೂ ನಂಬಿದ್ದಾರೆ. ಹಾಗಾಗಿ ಮಳೆ ಬೆಳೆ ಆಗ್ಲಿ ಅಂತೇಳಿ ಆ ಭಗವಂತನ ತಾಯಿಯಲ್ಲಿ ಬೇಡ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡೋಣ.
ಈ ಒಂದು ಶ್ರೀ hombammadevi ಜಾತ್ರೆ ಸುಮಾರು ತುಂಬ ವರ್ಷಗಳಿಂದ, ನಮ್ಮ ಕಾಲದಿಂದ ಅಲ್ಲ, ನಮ್ಮ ತಂದೆಯವರ ಕಾಲದಿಂದ ಮತ್ತು ನಮ್ಮ ತಾತನ ಕಾಲದವರಿಂದನೂ ಇದು ತುಂಬ ವಿಜೃಂಭಣೆಯಿಂದ ನಡ್ಕೊಂಡ್ ಬಂದಿದೆ.
ಬನ್ನಿಕೊಪ್ಪೆ ಗ್ರಾಮದಲ್ಲಿ ಜನಿಸಿದವರು ಅಕ್ಕ ತಂಗಿಯರು ಇಬ್ಬರು, ಚಿಕ್ಕುಂಬಮ್ಮ ದೊಡ್ಡೊಂಬಮ್ಮ ಅಂತ. ಇವರು ಬಡತನದಿಂದ ಬೇರೆ ದೇಶಕ್ಕೆ ಹೋಗಿ ತಂದೆಗೆ ಇಬ್ಬರು ಮಕ್ಕಳು, ತಂದೆ ಸಾಕಲಾರದೆ ಕಡು ಬಡತನದಿಂದ ಬಳಲುತ್ತಿದ್ದ ಆ ಪರಿಸ್ಥಿತಿಯಲ್ಲಿ ಇದ್ದಾಗ ಅವರು ಬೇರೆ ಹೊರಗಡೆ ದೇಶಕ್ಕೆ ಹೋಗಿ ಜೀವನ ಮಾಡಿಕೊಂಡು ಮತ್ತೆ ಬನ್ನಿಕುಪ್ಪೆ ಗ್ರಾಮಕ್ಕೆ ತಂದೆ ಹತ್ತಿರ ಬಂದರು. ತಂದೆ ಹತ್ತಿರ ಬಂದ ನಂತರ ತಂದೆ ಕಠೋರವಾದ ಮಾತುಗಳನ್ನು ಸಹಿಸಲಾರದೆ, ನೀವು ಇಷ್ಟು ದಿನ ಎಲ್ಲಿ ಹೋಗಿದ್ದೀರಿ, ಏನು ಮಾಡಿದಿರಿ, ಯಾವ ರೀತಿ ಜೀವನ ಸಾಗಿಸಿದಿರಿ ಎಂಬ ವಾಗ್ವಾದವನ್ನು ಪಡೆದುಕೊಂಡು ಬಂದ ಮೇಲೆ ಆಗ ಅವರು ಅಪಮಾನ ತಾಳಲಾರದೆ ಬಂದು ಇಲ್ಲಿ ಅಗ್ನಿ ಪ್ರವೇಶ ಮಾಡಿ ನೆಲೆಗೊಂಡಿದ್ದರು ಅಕ್ಕ ತಂಗಿಯರು. ಕುಟುಂಬಮ್ಮ ಎಂಬ ಅಕ್ಕ ಅವರು ಒಂದು ಕೆರೆಯನ್ನು ನಿರ್ಮಾಣ ಮಾಡಿ ಆಗ ಅಗ್ನಿಸ್ಪರ್ಶ ಮಾಡಿಕೊಂಡು ಈ ಅವರೆಗೆರೆ ಗ್ರಾಮದಲ್ಲಿ ನೆಲೆಗೊಂಡರು. ತದನಂತರ ಯಾರೋ ಒಬ್ಬರು ಅರ್ಚಕರ ಮಹಿಮೆ ಇದೇ ಗ್ರಾಮದ ಅರ್ಚಕರ ಮನಸ್ಸಿಗೆ ಹೋಗಿ, ನಾವು ಇಂಥ ಜಾಗದಲ್ಲಿ ನೆಲೆಗೊಂಡಿದ್ದೇವೆ, ನೀವು ಬಂದು ನಮ್ಮನ್ನು ಇದು ಪೂಜೆ ಮಾಡಿಕೊಂಡು ಹೋಗಬೇಕೆಂದು ಇದ್ದರು.
ಕುಡಿಯೋಕ್ಕೆ ಕೆಲವು ಬೋರು ಲಾಭ ಆದಾಗ JK ಕರ್ಕೊಂಡು ಅವ್ರ ಸ್ವಂತ ದುಡ್ಡಿನಿಂದ ನಾವೇ ಬೋರ್ ಹಾಕ್ತು, ಒಳ್ಳೆ ನೀರು ಬರ್ತು, ಒಳ್ಳೆ ಅವ್ರ ಸ್ವಂತ ಹಾಕ್ಸ್ಕೊಟ್ರು.
ಇದು ಊರಿಗೋಸ್ಕರ.
ಶ್ರೀ ಹೊಂಬಮ್ಮ ದೇವಿಯ ಸನ್ನಿಧಿಯಲ್ಲಿ 12 ವರ್ಷಗಳ ಹಿಂದೆ ನೀರಿನ ಅಭಾವ ಉಂಟಾದಾಗ ಡಾಕ್ಟರ್ HM ಕೃಷ್ಣಮೂರ್ತಿಯವರು ಅವರ ಸ್ವಂತ ಖರ್ಚಿನಲ್ಲಿ ಬೋರ್ವೆಲ್ ನಿರ್ಮಿಸಿ ನೀರಿನ ಕೊರತೆಯನ್ನು ನೀಗಿಸಿದ್ದರು. ಹಾಗೂ ಪ್ರತಿ ವರ್ಷವೂ ಈ ಹೊಂಬಮ್ಮ ದೇವಿಗೆ ಸೇವೆ ಸಲ್ಲಿಸುತ್ತಾ ಜಾತ್ರೆ ಹಾಗೂ ಪೂಜೆ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದ ಪಡೆಯುತ್ತಾರೆ.
ಈ ಜಾಗ ಅವರೆಗೆರೆ bididi ಹೋಬಳಿಲಿ ಇದೆ ಈ ದೇವಸ್ಥಾನ.
ಅವ್ರಿಗೆ
ಇದು ಪೂರ್ವಿಕರೊಂದು ಮಾಡಿದಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ನೀರಿಲ್ಲದಂಥ ಸಂದರ್ಭದಲ್ಲಿ ನಾನು ಒಂದು ಬೋರನ್ನ ನಾನು ವೈಯಕ್ತಿಕವಾಗಿ ಕೊರೆಸಿ ಈ ತಾಯಿಯ ಸೇವೆಯನ್ನ ನಾನು ಮಾಡಿದ್ದೀನಿ. ನಾನು ಇಲ್ಲಿ ಬೋರ್ ಹಾಕ್ಸಿ ಅಲ್ಲೇ ಒಂದು 10-12 ವರ್ಷಗಳ ಗತಿಸಿದೆ. ಅವತ್ತು ನೀರು ಇಲ್ಲಾಂದ ಕಾಲದಲ್ಲಿ ನೀರು ಉಕ್ಕಿ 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 ಬಂತು.
ಒಳ್ಳೆ ಜನಕ್ಕೆ ಎಲ್ಲ ಖುಷಿ ಆದ್ರು ಬಂದು ಊರ್ ಜನ ಎಲ್ಲ.
ಹಾಗಾಗಿ ಈ ತಾಯಿಯ ಸೇವೆಯಲ್ಲೂ ನಾನು ಒಬ್ಬ ಭಾಗಿಯಾಗಿದ್ದೀನಿ. ಪ್ರತಿ ವರ್ಷನೂ ಈ ಕಾರ್ಯಕ್ರಮ ಬರ್ತೀನಿ. ಇಲ್ಲೆಲ್ಲ ಹನುಮಂತಪ್ಪನವ್ರು ಇರ್ಬೋದು, ರಾಜಣ್ಣವ್ರು ಇರ್ಬೋದು, ಇನ್ನೂ ಅನೇಕ ಮಿತ್ರರು ಇದ್ದಾರೆ. ಎಲ್ಲರೂ ಊರ ಹಬ್ಬಕ್ಕೆ ಕರೆದಾಗ ಇದು ನನ್ನ ಊರ ಹಬ್ಬ ಅಂತ ಹೇಳಿ ಆ ದೇವಿಯ ಕೃಪೆ ಎಲ್ರಿಗೂ ಇರಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊತೀನಿ. ನಮಸ್ಕಾರ.
ನಮ್ಮ ತಾತನವ್ರ ಕಾಲದಲ್ಲಿಂದ ಹಾಗೂ ನಮ್ಮ ತಂದೆಯವ್ರ ಕಾಲ, ಈಗ ನಮ್ಮ ಮುಂದಿನ ಜನಾಂಗಕ್ಕೂ ನಮ್ಮ ಜನ್ರೇಷನ್ ಕೂಡ ಇವಾಗ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ಜಾತ್ರಾ ಮಹೋತ್ಸವ ಒಟ್ಟು 7 ದಿನ ನಡೀತದೆ. ಇದು ಯುಗಾದಿ ಹಬ್ಬ ಆಗಿದ ಮುಂದಿನ ಮಂಗಳವಾರದಂತ ಸಾರಿದಾಗ 15 ದಿನದ ನಂತರ ಈ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗ್ತದೆ. ಇದು ಮೊದಲು ಈ ವಾಜರಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಅಲ್ಲಿಂದ ಶುರುವಾಗಿ ಅವತ್ತಿನ ದಿವಸ ಹಣ್ಣು ಕಾಯಿ ಮಣೆ ಹಾಕ್ತಾರೆ. ಅದಾದ ನಂತರ ಸೋಮವಾರ ಕೇತ್ಗಾನಹಳ್ಳಿ ಗ್ರಾಮದಲ್ಲಿ ಬೀರೇಶ್ವರ ಸ್ವಾಮಿಗೆ ಅಲ್ಲಿ ಪ್ರಸಾದ ವಿನಿಯೋಗ ಮತ್ತೆ ಪೂಜಾ ಕಾರ್ಯಕ್ರಮ ನಡೀತದೆ. ಮಂಗಳವಾರ ಅವರೆಗೆರೆ ಗ್ರಾಮದಲ್ಲಿ ಬಂದು ಈ ದೇವಸ್ಥಾನದ ಪೂರ್ತಿ ಈ ಪುಣ್ಯ ಹೋಮ ಮುಗಿಸಿ ಬುಧವಾರ ದಿವಸ ಇದೇ ಊರಿನಲ್ಲಿ ಎಲ್ಲ ಗ್ರಾಮದವರ ದೇವರುಗಳು ಇಲ್ಲಿ ಸೇರಿ ಇಲ್ಲಿ ಅಗ್ನಿಕೊಂಡ ನಡೀತದೆ.
1960ನೇ ಇಸ್ವಿಯಿಂದ ಪಟೇಲ್ ಹೊಂಬೇಗೌಡರು ಮನೆತನದ ದೇವಸ್ಥಾನವಾಗಿ ಎಂದು ಮೂಲದಿಂದ ಅದು ನಡೆದುಕೊಂಡು ಬರುತ್ತಿತ್ತು. ಹೊಂಬೇಗೌಡರು ಕಾಲವಾದ ನಂತರ AH ರಾಜಣ್ಣನವರು ಈ ದೇವಸ್ಥಾನಕ್ಕೆ ಅಧಿಪತಿಯಾಗಿ ನಿಂತುಕೊಂಡರು, ಎದೆ ಕೊಟ್ಟು ನಿಂತುಕೊಂಡರು. ಈಗ AR Ashok ಎಂಬುವರು ಟೊಯೋಟೊ ಫ್ಯಾಕ್ಟ್ರಿ ಮ್ಯಾನೇಜರ್ ಆಗಿ ವರ್ಕ್ ಮಾಡುತ್ತಿದ್ದವರು ಈಗ ದೇವಸ್ಥಾನವನ್ನು ಗಮನಕ್ಕೆ ಕೊಟ್ಟುಕೊಂಡು ಅದರ ಕಾರ್ಯ ಹಾಗೂ ಹೋಗುಗಳನ್ನು ನಡೆಸಿಕೊಂಡು ಇಲ್ಲಿ ಈಗ ಈ ಜಾತ್ರೆಯನ್ನು ಅಭಿವೃದ್ಧಿಗೊಳಿಸಿಕೊಂಡು ಬರುತ್ತಾ ಕಾಲವನ್ನು ಕಳೆದುಕೊಂಡು ಹೋಗುತ್ತಾ ಇರ್ತಾರೆ.
hombammadevi ಜಾತ್ರೋತ್ಸವ ಇದು ದನಿನ ಜಾತ್ರೆ ಎಲ್ಲ ಆಗ್ತಾಯಿತ್ತು. ಆದರೆ ಇತ್ತೀಚೆಗೆ ದನ ಕಮ್ಮಿ ಆದ್ರಿಂದ ಜಾತ್ರೆ ಹೊಡೆಸ್ತೀವಿ, ಆದ್ರೂ ಎಲ್ಲ ಕಮ್ಮಿ ಬರ್ತವೆ, ನಿಂತೋಯ್ತದೆ. ಆದರೆ ಈ ದೇವಸ್ಥಾನ ಮಾಡೋರು ಭಾಳ ಸಮಯ ಪಟ್ಟರು ರಾಜಣ್ಣವರು. ಅವರು ಇಲ್ಲಿದ್ದಂಥ ಜಾಗ ಕೂಡ ಈ ದೇವಸ್ಥಾನಕ್ಕೋಸ್ಕರ ಮುಡ್ಪಿಟ್ಟು ದೇವಸ್ಥಾನ ಕಟ್ಟಿಸ್ತಂಥವ್ರು.
ಅವರೆಗೆರೆ ಗ್ರಾಮದ ಆದಿಶಕ್ತಿ ದೊಡ್ಡ ಹೊಂಬಮ್ಮ ಹಾಗೂ ಚಿಕ್ಕ ಹೊಂಬಮ್ಮ ದೇವತೆಯ ಅಪಾರ ಶಕ್ತಿ ಇದೆ. ಕಷ್ಟವನ್ನು ಪರಿಹಾರ ಮಾಡುವ ದೇವತೆಗೆ ನಿಮ್ಮ ಭಕ್ತಿ ಇರಲಿ. ನಿಮ್ಮಿಷ್ಟಾರ್ಥ ಈಡೇರಿಸುವ ಶಕ್ತಿ ಆ ತಾಯಿ ಅನುಗ್ರಹಿಸಲಿ ಎಂದು ಪ್ರಾರ್ಥನೆ.
Kempegowda.